ಅಂದು ಹದಿಮೂರನೇ ಶತಮಾನ. ಅಲ್ಲಾವುದ್ದೀನ್ ಖಿಲ್ಜಿ ಮತ್ತು ಮೊಹಮ್ಮದ್ ಬಿನ್ ತುಘಲಕ್ನ ವಿನಾಶಕಾರಿ ದಾಳಿಗಳಿಗೆ ಸಿಕ್ಕಿ ಅಸ್ತಿತ್ವ ಕಳೆದುಕೊಂಡಂತಹ ಸಾಮ್ರಾಜ್ಯಗಳೆಷ್ಟು, ಅವರ ಖಡ್ಗಕ್ಕೆ ಸಿಕ್ಕಿ ಮಡಿದಂತಹ ರಾಜರೆಷ್ಟು. ಇಂತಹ ವಿನಾಶಕಾರಿ ದಾಳಿಗಳಿಗೆ ದಖನ್ ಪ್ರಾಂತ್ಯದ ದೇವಗಿರಿ, ವಾರಂಗಲ್, ದ್ವಾರಸಮುದ್ರ ಮತ್ತು ಮಧುರೈಗಳು ಸಹ ಗುರಿಯಾದವು. ಅಲ್ಲಾವುದ್ದೀನ್ ಖಿಲ್ಜಿಯ ದಂಡನಾಯಕ ಮಾಲಿಕ್ ಕಾಫೂರ್ ದೇವಗಿರಿ, ವಾರಂಗಲ್, ದ್ವಾರಸಮುದ್ರ ಮತ್ತು ಮಧುರೈ ಮೇಲೆ ದಾಳಿ ಮಾಡಿ ಅಲ್ಲಿನ ಅಪಾರ ಸಂಪತ್ತನ್ನು ಲೂಟಿ ಮಾಡಿದ್ದಲ್ಲದೆ ಅಲ್ಲಿನ ದೇವಾಲಯಗಳನ್ನು ವಿರೂಪಗೊಳಿಸ್ತಾನೆ. ಇಂತಹ ಸಂದರ್ಭದಲ್ಲಿ ಮೊಹಮ್ಮದಿಯರ ದಾಳಿಯ ವಿರುದ್ಧ ಹೋರಾಡಿ ಹಿಂದೂ ಧರ್ಮ ಮತ್ತು ಸಂಸ್ಕೃತಿಯ ರಕ್ಷಣೆಯ ಸಲುವಾಗಿ ಸ್ಥಾಪನೆಯಾದಂತಹ ಸಾಮ್ರಾಜ್ಯದ ಬಗ್ಗೆ ಮಾಹಿತಿನ ನಾನಿವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಯಾಕೆಂದರೆ ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ. ಕ್ರಿಸ್ತಶಕ ಸಾವಿರದ ಮುನ್ನೂರ ಇಪ್ಪತ್ತ್ಮೂರರಲ್ಲಿ ಮೊಹಮ್ಮದ್ ಬಿನ್ ತುಘಲಕ್ ದಕ್ಷಿಣ ಭಾರತದ ಮೇಲೆ ಆಕ್ರಮಣವನ್ನು ಆರಂಭ ಮಾಡ್ತಾನೆ. ಸಾವಿರದ ಮುನ್ನೂರ ಇಪ್ಪತ್ತ್ಮೂರರಲ್ಲಿ ವಾರಂಗಲ್, ಸಾವಿರದ ಮುನ್ನೂರ ಇಪ್ಪತ್ತೆಂಟರಲ್ಲಿ ಕಂಪಿಲ ರಾಜ್ಯಗಳು ಅವನ ಖಡ್ಗಕ್ಕೆ ಬಲಿಯಾಗೋಗ್ತವೆ. ಆದರೆ ಇದಕ್ಕೂ ಒಂದು ವರ್ಷ ಮೊದಲು ಅಂದರೆ ಸಾವಿರದ ಮುನ್ನೂರ ಇಪ್ಪತ್ತೇಳರಲ್ಲಿ ಮಧುರೈನಲ್ಲಿ ಜಲಾಲುದ್ದೀನ್ನ ನೇತೃತ್ವದಲ್ಲಿ ಸುಲ್ತಾನನ ರಾಜ್ಯ ಸ್ಥಾಪನೆಯಾಗಿತ್ತು. ಹೊಯ್ಸಳ ರಾಜ್ಯವೂ ಸಹ ಅವನ ದಾಳಿಗೆ ಒಳಗಾಗಿತ್ತು. ಹಿಂದೂ ಧರ್ಮ ಈಗ ಗಂಡಾಂತರದಲ್ಲಿದೆ ಎಂದು ಅರಿತಂತಹ ಆಗಿನ ಹೊಯ್ಸಳರ ದೊರೆ ಮೂರನೇ ಬಲ್ಲಾಳ ಅದರ ರಕ್ಷಣೆಗೆ ನಿಂತನು. ಕಣ್ಣೂರಿನಲ್ಲಿ ನೆಲೆಸಿದ್ದಂತಹ ಮುಸ್ಲಿಂ ಪಡೆಗಳನ್ನು ನಾಶ ಮಾಡಿದನು. ಅಂದು ಹಿಂದೂಗಳಿಗೆ ಪೀಡಕನಾಗಿ ಕಾಡುತ್ತಿದ್ದಂತಹ ಮಧುರೈನ ಸುಲ್ತಾನ ಜಲಾಲುದ್ದೀನ್ನನ್ನು ಸೋಲಿಸಿದನು. ಆದರೆ ಮುಸ್ಲಿಮರ ವಿದ್ರೋಹದಿಂದ ಮೂರನೇ ಬಲ್ಲಾಳ ಸಾವಿರದ ಮುನ್ನೂರ ನಲವತ್ತ್ಮೂರರಲ್ಲಿ ತಿರುಚಿನಾಪಳ್ಳಿಯಲ್ಲಿ ಕೊಲೆ ಆಗೋಗ್ತಾನೆ. ಆವಾಗ ಅವನ ಸೇವೆಯಲ್ಲಿದ್ದಂತಹ ಹರಿಹರ ಮತ್ತು ಬುಕ್ಕರಾಯರು ಸ್ವತಂತ್ರ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿ ಮೂರನೇ ಬಲ್ಲಾಳನ ಪ್ರತಿಜ್ಞೆಯನ್ನು ನೆರವೇರಿಸ್ತಾರೆ. ಆದರೆ ಹರಿಹರ ಮತ್ತು ಬುಕ್ಕರಾಯರು ಯಾರು? ಅವರು ಎಲ್ಲಿಂದ ಬಂದರು? ಅಷ್ಟಕ್ಕೂ ಮೂರನೇ ಬಲ್ಲಾಳನಿಗೂ ಹರಿಹರ ಮತ್ತು ಬುಕ್ಕರಾಯರಿಗೂ ಸಂಬಂಧ ಏನು? ಹೀಗೆ ಒಂದು ಪ್ರಶ್ನೆಗೆ ಉತ್ತರ ಸಿಗ್ತಾನೆ, ಅದರ ಹಿಂದೆಯೇ ಅದೇ ಉತ್ತರಕ್ಕೆ ಸಾವಿರ ಪ್ರಶ್ನೆಗಳು ಸೃಷ್ಟಿಯಾಗ್ತವೆ. ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರಾದಂತಹ ಹರಿಹರ ಮತ್ತು ಬುಕ್ಕರಾಯರ ರಾಷ್ಟ್ರೀಯತೆ, ಮೂಲ ನಿವಾಸ ಹಾಗೂ ರಾಜ್ಯ ಸ್ಥಾಪನೆಯ ಕುರಿತು ವಿದ್ವಾಂಸರಲ್ಲಿ ಏಕಾಭಿಪ್ರಾಯವಿಲ್ಲ. ಅವರ ಮೂಲವನ್ನು ಕುರಿತು ಮೂರು ಸಿದ್ಧಾಂತಗಳು ನಮಗೆ ಕಂಡುಬರ್ತವೆ. ಅದರಲ್ಲಿ ತೆಲುಗು ಮೂಲ, ಕಂಪಿಲ ಮೂಲ, kannada ಮೂಲ.
Doctor N Venkataramanaiah, K A Neelakantha Shastri, professor Suryanarayana Rao ಅವರ ಪ್ರಕಾರ ವಿಜಯನಗರ ಸಾಮ್ರಾಜ್ಯ ಸ್ಥಾಪಕರಾದಂತಹ ಹರಿಹರ ಮತ್ತು ಬುಕ್ಕರಾಯರು ಆಂಧ್ರದವರು, ಅಂದರೆ ತೆಲುಗು ಮೂಲಕ್ಕೆ ಸೇರಿದವರು. ಅವರು ವಾರಂಗಲ್ನ ಕಾಕತೀಯರ ದೊರೆ ಪ್ರತಾಪರುದ್ರನ ಆಸ್ಥಾನದಲ್ಲಿ ಸೇನಾಧಿಕಾರಿಗಳಾಗಿ ಕೆಲಸ ಮಾಡ್ತಾ ಇರ್ತಾರೆ. ಯಾವಾಗ ಕ್ರಿಸ್ತಶಕ ಸಾವಿರದ ಮುನ್ನೂರ ಇಪ್ಪತ್ತ್ಮೂರರಲ್ಲಿ ದೆಹಲಿಯ ಸುಲ್ತಾನ ಮೊಹಮ್ಮದ್ ಬಿನ್ ತುಘಲಕ್ ವಾರಂಗಲ್ ಮೇಲೆ ದಾಳಿ ಇಟ್ಟಾಗ ಅಲ್ಲಿಂದ ಹರಿಹರ ಮತ್ತು ಬುಕ್ಕರಾಯ ಇಬ್ಬರು ತಪ್ಪಿಸ್ಕೊಂಡು ಆನೆಗುಂದಿಗೆ ಬಂದು ಕಂಪಿಲೆಯ ರಾಜನಾದಂತಹ ರಾಮನಾಥನ ಸೇವೆಗೆ ಸೇರ್ಕೋತಾರೆ. ಮತ್ತೊಮ್ಮೆ ಕ್ರಿಸ್ತಶಕ ಸಾವಿರದ ಮುನ್ನೂರ ಇಪ್ಪತ್ತೆಂಟರಲ್ಲಿ ಕಂಪಿಲೆ ಮೇಲೆ ಮೊಹಮ್ಮದ್ ಬಿನ್ ತುಘಲಕ್ ದಾಳಿ ಇಟ್ಟಾಗ ಈ ಅಣ್ಣ ತಮ್ಮಂದಿರು ಸೆರೆಯಾಗ್ತಾರೆ. ಅವರನ್ನ ಸೆರೆ ಹಿಡಿದು ದೆಹಲಿಗೆ ಕೊಂಡೊಯ್ದು ಅಲ್ಲಿ ಅವ್ರನ್ನ ಇಸ್ಲಾಂಗೆ ಮತಾಂತರಿಸ್ತಾರೆ. ಹೀಗೆ ಮತಾಂತರಗೊಂಡಂತಹ ಹರಿಹರ ಮತ್ತು ಬುಕ್ಕರಾಯರು ಕೆಲಕಾಲ ಸುಲ್ತಾನನಿಗೆ ನಿಷ್ಠಾವಂತ ಸೇವೆ ಮಾಡಿದರಿಂದಾಗಿ ಅವರನ್ನು ದಖನ್ನಿನ ಕಂಪಿಲೆಯ ರಾಜ್ಯದ ರಾಜ್ಯಪಾಲರಾಗಿ ನೇಮಿಸಲಾಯಿತು. ಹೀಗೆ ದಕ್ಷಿಣಕ್ಕೆ ಬಂದಂತಹ ಅವರು ವಿದ್ಯಾರಣ್ಯರ ದರ್ಶನವನ್ನು ಪಡೆದು ಅವರ ಸಹಾಯದಿಂದ ಸ್ವತಂತ್ರ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಅವರು ಪುನಃ ಹಿಂದೂಗಳಾಗಿ ಹಿಂದೂ ಧರ್ಮದ ರಕ್ಷಣೆಗೆ ನಿಂತರು. ಈ ಸಿದ್ಧಾಂತವನ್ನು ನಾವು ಕೇಳೋದು ವಿದ್ಯಾರಣ್ಯರ ಕಾಲಜ್ಞಾನ ಮತ್ತು ಭರಣಿ ಮತ್ತು ಬತೂತಾರ ಮುಸ್ಲಿಂ ದಾಖಲೆಗಳಲ್ಲಿ ಮಾತ್ರ. ಅಲ್ಲದೆ ಇವು ಸಮಕಾಲೀನ ದಾಖಲೆಗಳಲ್ಲ, ಅನಂತರದ ಕಾಲಘಟ್ಟದಲ್ಲಿ ಬಂದಂತಹ ದಾಖಲೆಗಳು. ವಿದ್ಯಾರಣ್ಯರು, ಹರಿಹರ ಮತ್ತು ಬುಕ್ಕರಾಯರು ಸಮಕಾಲೀನರಲ್ಲ ಎಂಬುದು ಸಾಬೀತು ಕೂಡ ಆಗಿದೆ. ಆದರೆ ನಾವು ಗಮನಿಸಬೇಕಾದಂತಹ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಇವರ ಸಿದ್ಧಾಂತದ ಪ್ರಕಾರ ಹರಿಹರ ಮತ್ತು ಬುಕ್ಕರಾಯರು ಕಾಕತೀಯರ ಸಾಮ್ರಾಜ್ಯದ ಅರಸನಾಗಿದ್ದಂತಹ ಪ್ರತಾಪರುದ್ರನ ಸೇನಾಧಿಕಾರಿಗಳಾಗಿದ್ದರು. ಆದರೆ ಕಾಕತೀಯರ ಇತಿಹಾಸದಲ್ಲಿ ಈ ಹರಿಹರ ಮತ್ತು ಬುಕ್ಕರಾಯರ ಹೆಸರು ಉಲ್ಲೇಖನೇ ಆಗಿಲ್ಲ. ಹಾಗಿದ್ಮೇಲೆ ಇವರು ಕಾಕತೀಯರ ಇತಿಹಾಸಕ್ಕೆ ಸೇರಿದವರೇ ಅಲ್ಲ. ಅಲ್ಲದೆ ಕಾಕತೀಯರು ಮತ್ತು ಕಂಪಿಲೆ ರಾಜರಿಗೂ ದ್ವೇಷ ಇತ್ತು. ಹೀಗಿರುವಾಗ ಹರಿಹರ ಮತ್ತು ಬುಕ್ಕರಾಯರು ಕಂಪಿಲಿಗೆ ಬಂದಿದ್ದು, ಅತ್ಯಂತ ಅಲ್ಪಕಾಲದಲ್ಲಿ ರಾಜ್ಯವನ್ನು ಕಟ್ಟಿದ್ದು ಕಾಲ್ಪನಿಕವೇ ಸರಿ. ಹೀಗಾಗಿ ಈ ವಾದವನ್ನು ಕೈಬಿಡಲಾಯಿತು. ಇಬಾನ್ ಬತೂತ ಎಂಬ ಮುಸ್ಲಿಂ ಚರಿತ್ರಕಾರನ ಪ್ರಕಾರ ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರ ತಂದೆ ಸಂಗಮರು ಆನೆಗುಂದಿಯ ಕಂಪಿಲರ ಆಸ್ಥಾನದಲ್ಲಿದ್ದವರು. ಅವರ ಮಕ್ಕಳಾದಂತಹ ಹರಿಹರ ಮತ್ತು ಬುಕ್ಕರಾಯರು ಸಹ ಅಲ್ಲಿಯೇ ಕಂಪಿಲೆಯಲ್ಲೇ ಇದ್ದರು. ಯಾವಾಗ ಅಂದರೆ ಕ್ರಿಸ್ತಶಕ ಮುನ್ನೂರ ಇಪ್ಪತ್ತೆಂಟರಲ್ಲಿ ಮೊಹಮ್ಮದ್ ಬಿನ್ ತುಗ್ಲಕ್ ಕಂಪಿಲೆಯನ್ನು ಆಕ್ರಮಿಸಿದ್ನೋ ಆವಾಗ ಕಂಪಿಲೆಯ ರಾಜನನ್ನು ಕೊಂದು ಅವನ ಹನ್ನೊಂದು ಮಂದಿ ಮಕ್ಕಳನ್ನು ಬಂಧಿಸಿ ದೆಹಲಿಗೆ ಕೊಂಡೊಯ್ದು ಅಲ್ಲಿ ಅವರನ್ನು ಇಸ್ಲಾಂಗೆ ಮತಾಂತರಿಸಲಾಯಿತು. ಇವರಲ್ಲಿ ಹರಿಹರ ಮತ್ತು ಬುಕ್ಕರಾಯರು ಸೇರಿದರು. ಅವರಿಬ್ಬರು ಸುಲ್ತಾನನಿಗೆ ನಿಷ್ಠಾವಂತ ಸೇವೆ ಮಾಡಿದರಿಂದಾಗಿ ಸುಲ್ತಾನನ ಮೆಚ್ಚುಗೆಗೆ ಪಾತ್ರರಾಗಿ ಅವರನ್ನು ಕಂಪಿಲೆಯ ರಾಜ್ಯದ ರಾಜ್ಯಪಾಲರಾಗಿ ನೇಮಿಸಲಾಯಿತು. ಹೀಗೆ ದಕ್ಷಿಣಕ್ಕೆ ಬಂದಂತಹ ಅವರು ಸುಲ್ತಾನನ ವಿರುದ್ಧ ದಂಗೆ ಎದ್ದು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು.
ಆದರೆ ಈ ವಾದವನ್ನು ಕ್ರಿಸ್ತಶಕ ಸಾವಿರದ ಐನೂರ ಇಪ್ಪತ್ತೈದರಲ್ಲಿ ನಂಜುಂಡ ಕವಿ ತನ್ನ ಕುಮಾರರಾಮನ ಕತೆ ಎಂಬ ಕೃತಿಯಲ್ಲಿ ಟೀಕೆ ಮಾಡಿದ್ದಾರೆ. ಅದೇಗಪ್ಪ ಅಂದರೆ, ಕಂಪಿಲರಾಯನ ಮಕ್ಕಳು ಮೊಹಮ್ಮದಿಯರ ವಿರುದ್ಧ ಹೋರಾಡುತ್ತಲೇ ನಿಧನರಾದರು. ಹೀಗಿರುವಾಗ ಅವರನ್ನು ದೆಹಲಿಗೆ ಕೊಂಡೊಯ್ದು ಮತಾಂತರ ಮಾಡಿದಂತಹ ಸಂದರ್ಭವೇ ಬರೋದಿಲ್ಲ. ಅಷ್ಟೇ ಅಲ್ಲದೆ ಹರಿಹರ ಮತ್ತು ಬುಕ್ಕರಾಯರು ಕಂಪಿಲರಾಯನ ಮಕ್ಕಳೇ ಅಲ್ಲ, ಅವರು ಸಂಗಮಪುತ್ರರು ಎಂದು ಹೇಳಿದ್ದಾನೆ. ಹೀಗಾಗಿ ಈ ವಾದವನ್ನು ಸಹ ಕೈಬಿಡಲಾಯಿತು. ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರಾದಂತಹ ಸಂಗಮ ವಂಶದ ಹರಿಹರ ಮತ್ತು ಬುಕ್ಕರಾಯರು ಶುದ್ಧ ಕನ್ನಡಿಗರು. ಹೊಯ್ಸಳರ ದೊರೆ ಮೂರನೇ ಬಲ್ಲಾಳನ ರಕ್ತ ಸಂಬಂಧಿಗಳು. ಹೊಯ್ಸಳರ ದೊರೆ ಮೂರನೇ ಬಲ್ಲಾಳನ ಸೋದರಳಿಯ ಬಾಳಪ್ಪ ದಂಡನಾಯಕ ಹರಿಹರನ ಸಹೋದರಣಿಯನ್ನ ವಿವಾಹವಾಗಿದ್ದ. ಈ ಸಂಗಮ ಸಹೋದರರು ಹೊಯ್ಸಳರ ಸೇವೆಯಲ್ಲಿದ್ದರು. ಅವರು ಆರಂಭದಲ್ಲಿ ಹೊಯ್ಸಳರ ಮಾಂಡಲಿಕರಾಗಿದ್ದು, ಹೊಯ್ಸಳ ರಾಜ್ಯ ಪತನದ ನಂತರ ಸ್ವತಂತ್ರರಾಗಿ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ದಕ್ಷಿಣದಲ್ಲಿ ಮೊಹಮ್ಮದಿಯರ ದಾಳಿಯ ವಿರುದ್ಧ ಹೋರಾಡುತ್ತಿದ್ದಂಥ ಮೂರನೇ ಬಲ್ಲಾಳ ತನ್ನ ರಾಜ್ಯವನ್ನು ರಕ್ಷಿಸಿಕೊಳ್ಳೋ ಸಲುವಾಗಿ ಹರಿಹರನನ್ನು ತಂದು ತನ್ನ ರಾಜ್ಯದ ಉತ್ತರ ಗಡಿಯ ರಕ್ಷಣೆಗೆ ರಾಜ್ಯಪಾಲನಾಗಿ ನೇಮಿಸಿದನು. ಅಲ್ಲದೆ ತನ್ನ ಮಗ ವಿರೂಪಾಕ್ಷನ ಹೆಸರಿನಲ್ಲಿ ವಿಜಯ ವಿರೂಪಾಕ್ಷ ನಗರವನ್ನು ತುಂಗಭದ್ರಾ ನದಿ ದಂಡೆಯ ಮೇಲೆ ನಿರ್ಮಿಸಿದನು. ಅದಕ್ಕೆ ಹರಿಹರನನ್ನು ನೇಮಿಸಿದನು. ಅದೇ ಮುಂದೆ ವಿಜಯನಗರವಾಯಿತು. ಆದರೆ ಕ್ರಿಸ್ತಶಕ ಮುನ್ನೂರ ನಲವತ್ತ್ಮೂರರಲ್ಲಿ ಮೂರನೇ ಬಲ್ಲಾಳನ ಕೊಲೆಯಾಯಿತು. ನಂತರ ಅವನ ಮಗ ನಾಲ್ಕನೇ ವೀರಬಲ್ಲಾಳ ಅಧಿಕಾರಕ್ಕೆ ಬರ್ತಾನೆ. ಅವನು ಅಸಮರ್ಥನಾಗಿದ್ದ. ಹೀಗಾಗಿ ಹರಿಹರ ಮತ್ತು ಬುಕ್ಕರಾಯರು ಸ್ವತಂತ್ರಗೊಂಡು ಹಿಂದೂ ಧರ್ಮದ ರಕ್ಷಣೆಗಾಗಿ ಶೃಂಗೇರಿಯ ಜಗದ್ಗುರು ವಿದ್ಯಾರಣ್ಯರ ಪ್ರೇರಣೆಯಿಂದಾಗಿ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಆರಂಭದಲ್ಲಿ ವಿಜಯನಗರವನ್ನು ವಿದ್ಯಾರಣ್ಯ ನಗರ ಎಂದು ಕರೆದಿದ್ದು, ಅದನ್ನು ತುಂಗಭದ್ರಾ ನದಿಯ ದಕ್ಷಿಣದ ದಂಡೆಯ ಮೇಲೆ ಸ್ಥಾಪಿಸಲಾಗಿತ್ತು. ಈ ಸಿದ್ಧಾಂತವನ್ನು P B Desai, Father Heras, Srikantaiah ಮೊದಲಾದವರು ಮುಂದಿಟ್ಟಿದ್ದಾರೆ. ಪ್ರಸ್ತುತ ಎಲ್ಲರೂ ನಂಬಿರುವಂತಹ ವಾದ ಇದೆ. ಈ ವಾದವನ್ನು ಹಲವಾರು ಸಾಹಿತ್ಯಾಧಾರಗಳು ಬೆಂಬಲಿಸಿವೆ. ಉದಾಹರಣೆಗೆ, ಸಂಗಮರ ರಾಜಧಾನಿಯಾದಂತಹ ವಿಜಯನಗರ ಹೊಯ್ಸಳರ ಸಾಮ್ರಾಜ್ಯದಲ್ಲಿತ್ತು. ಗಂಗಾದೇವಿ ಬುಕ್ಕನನ್ನು karnataka ದ ಕುಲಕೀರ್ತಿ ಎಂದು ಚಿತ್ರಿಸಿದ್ದಾಳೆ. ಹೀಗೆ ಹಲವಾರು ಉದಾಹರಣೆಗಳು ಇವರನ್ನು ಕನ್ನಡದವರು ಎಂದು ಹೇಳುತ್ತವೆ.